ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನನ್ನ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ನಮ್ಮ ಲೆವೆಲ್ಸು ನಮ್ಮ ಝೋನ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡೋಣ. ಓಕೆ, ಅದಕ್ಕೆ ಮುಂಚೆ ಒಂದು ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಅನಾಲಿಸಿಸ್ ವೀಡಿಯೋ ಯೂಟ್ಯೂಬಿಂದ, ಡೈರೆಕ್ಟ್ ಯೂಟ್ಯೂಬಿಂದನೇ ಪ್ಲೇ ಮಾಡೋಣ. ಓಕೆ, ಯೂಟ್ಯೂಬಿಂದನೇ ಪ್ಲೇ ಮಾಡೋಣ, ಇದನ್ನು ನೋಡ್ಕೊಳ್ಳಿ. ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಇಲ್ಲಿ ಈ ಝೋನಿಂದ 50 minutes time frame use ಮಾಡಿ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಆರ್ ಕರೆಕ್ಷನ್ ಬಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ನಾಳೆ ಆಲ್ಮೋಸ್ಟ್ ಡೇ ಚಾರ್ಟಲ್ಲಿ ಈ ಥರ ಒಂದು ರಿಜೆಕ್ಷನ್ ರೆಡ್ ಕ್ಯಾಂಡಲ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಓಕೆ, ರೆಡ್ ಕಲರ್ ಕ್ಯಾಂಡಲ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇವತ್ತು ಟ್ರೆಂಡಿಂಗ್ ಮಾರ್ಕೆಟ್ ಬಂದ್ಬಿಟ್ಟಿದೆ, ನಾಳೆ ಫುಲ್ ಟ್ರೆಂಡ್ ಆಗಿಬಿಡ್ತದೆ, ಎಲ್ಲ ಝೋನ್ ಬ್ರೇಕ್ ಆಯಿತು ಹೋಗ್ಬಿಡ್ತದೆ, ಅದೆಲ್ಲ ಏನು ಹೋಗಲ್ಲ. ಓಕೆ, ತುಂಬ ಸಿಂಪಲ್. ಕೇಳಿಸ್ಕೊಂಡ್ರಲ್ವ? ಇವತ್ತು ಟ್ರೆಂಡಿಂಗ್ ಮೂಮೆಂಟಮ್ ಬಂದ್ಬಿಟ್ಟಿದೆ, ಎಲ್ಲ ಲೆವೆಲ್ಸು ಬ್ರೇಕ್ ಆಗಿಬಿಟ್ಟಿದ್ದಾವೆ, ಎಲ್ಲ ಝೋನ್ಸು ಬ್ರೇಕ್ ಆಗಿದ್ದಾವೆ. ನಾಳೆನೇ ಮೂಮೆಂಟಮ್ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡಿದ್ರೆ ತಪ್ಪು. ಆ ಥರ ಎಲ್ಲ ಏನು ಹೋಗಲ್ಲ, ಇದು ಈ ಥರ ಸೈಡ್ ವೇಸ್ ಮಾರ್ಕೆಟ್ ಬರುತ್ತೆ ಅಂತ. ಇದಕ್ಕಿಂತ ಅಡ್ವಾನ್ಸ್, ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ ಹೋಗಿ ನೋಡ್ಕೊಳ್ಳಿ. ಇದೇ ಕ್ಯಾಂಡಲ್ಸ್ ಎಲ್ಲ ಇದಾವೆ ಅದರಲ್ಲಿ. ಓಕೆ, ಆ ಥರ ವೀಡಿಯೋ ಕೂಡ ಮಾಡಿದ್ದೀವಿ, ಅನಾಲಿಸಿಸ್ ಮಾಡಿ ನೋಡಿ. ಅದೆಲ್ಲ ಯೂಟ್ಯೂಬಲ್ಲಿ ಹೇಳೋಕ್ಕೆ ಬರಲ್ಲ, because we are not SEBI registered analyst. ನಾವು ಇಲ್ಲಿ ಹೇಳ್ತಾ ಇರೋದೆಲ್ಲ ಓನ್ಲಿ educational purpose. ಓಕೆ, ಅದರಿಂದ ಅದೆಲ್ಲ ಇಲ್ಲಿ ಹೇಳೋಕ್ಕೆ ಬರಲ್ಲ, ಹೋಗಿ ನೋಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ ಗೊತ್ತಿರ್ತದೆ. ಪ್ಲಸ್ ಟೆಲಿಗ್ರಾಮ್ ಒಂದು ಅಪ್ಡೇಟ್ ಇತ್ತು ಬೆಳಿಗ್ಗೆ, ಇದು ಲೋ ಬ್ರೇಕ್ ಆದರೆ ಪಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಹೈ ಕ್ರಾಸ್ ಆಗುವಾಗ ಮಾಡಬೇಡಿ, ಯಾಕಂದರೆ ರೆಸಿಸ್ಟೆನ್ಸ್ ಇಲ್ಲೇ ಇದೆ, ಸ್ಕೋಪ್ ಅಂಡ್ ರೀಚ್ ಬರುತ್ತೆ, ಮಾಡಬೇಡಿ ಅಂತ. ನಮ್ಮ ಪಿ ಎಂಟ್ರಿ ಬಂದಿಲ್ಲ, ಇದ್ರ ಮೇಲೆ ಹೈ ಬೈ ಮಾಡಿ ಇದರಲ್ಲಿ ಯಾರಾದರೂ ಸಂಪಾದನೆ ಮಾಡೋರಿದ್ದರೆ ಇಲ್ಲೊಂದು ನಂಬರ್ ಬರುತ್ತೆ, ಆ ನಂಬರ್ಗೆ ನಿಮ್ಮ ಸ್ಕ್ರೀನ್ಶಾಟ್ ಹಾಕ್ಬೋದು. ಓಕೆ, ಇದು ನಮ್ಮ ಅನಾಲಿಸಿಸ್, ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ. ಎಲ್ಲರೂ ಟ್ರೆಂಡಿಂಗ್ ಅಂತಾರೆ, ನಾವು ಸೈಡ್ ವೇಸ್ ಅಂದಿದ್ದೀವಿ, ಸೈಡ್ ವೇಸಲ್ಲಿ ಇದೆ, ರೈಟ್. ಅದು ಬೆಳಿಗ್ಗೆ ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಸೈಡ್ ವೇಸ್ ಮಾರ್ಕೆಟ್ ಇವತ್ತಂತ. ಓಕೆ, ಅದರಲ್ಲಿ ಆ್ಯಕ್ಟಿವ್ ಇರ್ತಾರೆ ಜನ. ಇದು ನಿಫ್ಟಿಯಲ್ಲಿ ವರ್ಕ್ ಆಗಿರೋ ವಿಧಾನ. ಇದು ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಝೋನ್ಸ್ ಹಾಕಿದ್ವಿ. ಇದು ನಾವು ಹಾಕಿರೋ ಝೋನ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಓಕೆ, ಈಗ ನಿಫ್ಟಿದು ಕಟ್ ಮಾಡಿ ತಮ್ಲೇನ್ ಹಾಕ್ಕೋಬೇಕು, ಬ್ಯಾಂಕ್ ನಿಫ್ಟಿದು ಕಟ್ ಮಾಡಿ ತಮ್ಲೇನ್ ಹಾಕೋಬೇಕು ಗೊತ್ತಿಲ್ಲ. ಯಾವುದನ್ನು ಹಾಕಂದರೆ ಅದನ್ನು ಹಾಕೊಳ್ಳೋಣ. ನಾವು ಝೋನ್ ಹಾಕಿದ್ದೀವಿ. ಇದನ್ನು ನೋಡಿ ಎಲ್ಲ ಟ್ರೆಂಡಿಂಗ್ ಮಾರ್ಕೆಟ್ ಅಂತಾರೆ, ಟ್ರೆಂಡಿಂಗ್ ಮಾರ್ಕೆಟ್ ಬರಲ್ಲ, ಸೈಡ್ ವೇಸ್ ಅಂತ ಈ ಝೋನ್ ಒಳಗಡೆ ಇರ್ತದೆ. ಇದ್ರೊಳಗಡೆಯಿಂದ ಬಂದರೆ 15 ಮಿನಿಟ್ಸ್ ಸೆಲ್ಲಿಂಗ್ ಪ್ಲಾನ್ ಮಾಡಿ ಅಂತ. ಈ ಝೋನಿಂದ ಆಚೆ ಬಂದೇ ಇಲ್ಲ ಅದು, ರೈಟ್. ಓಕೆ, ಮತ್ತು ನಿಫ್ಟಿಯಲ್ಲಿ ಒಂದು ಚಾರ್ಟ್ ಬರ್ತಿದ್ವಿ, ಡೇ ಚಾರ್ಟಲ್ಲಿ ಇದೇ ಕ್ಯಾಂಡಲ್ ಬರ್ತದೆ ಅಂತ, ಲೈಕ್ this. ಇವಾಗ ನೀವು ಪ್ಲೇ ಮಾಡಿದ್ದು ನೋಡಿದ್ರಲ್ಲ, ನಾಳೆ ಇದೇ ಕ್ಯಾಂಡಲ್ ರಿಜೆಕ್ಷನ್ ಕ್ಯಾಂಡಲ್ ಬರ್ತದೆ ಅಂತ ಬಂದಿದೆಯಾ ಇಲ್ಲ ನೀವು ನೋಡಿ ಹೇಳಿ. ಓಕೆ, ಸೇಮ್ ಕ್ಯಾಂಡಲ್ ಈ ಕ್ಯಾಂಡಲ್ಲೇ ಬರುತ್ತೆ ಅಂತ ನೆನ್ನೆ ಬರ್ಕೊಟ್ಟಿದ್ದು, ರೈಟ್. Okay, done. ಈಗ ನಾಳೆ ಏನು ಮಾಡಬೇಕು? ನಾಳೆ ಬ್ಯಾಂಕ್ ನಿಫ್ಟಿ, ನಾಳೆ ನಿಫ್ಟಿ ಎಕ್ಸ್ಪೈರಿ ಕೂಡ ಇರ್ತದೆ. ಬ್ಯಾಂಕ್ ನಿಫ್ಟಿ ಏನು ಮಾಡಬೇಕು, ನಿಫ್ಟಿ ಏನು ಮಾಡಬೇಕು ನಾಳೆ ನೋಡಿ. ಇದು ಬ್ಯಾಂಕ್ ನಿಫ್ಟಿ levels ನೋಡ್ಕೊಳ್ಳಿ. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ. ಇದ್ರ ಕೆಳಗಡೆ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ 50% ಕ್ವಾಂಟಿಟಿಯಲ್ಲಿ ಸೆಲ್ಲಿಂಗ್ ಕಡೆ ಇರಿ. ಇದ್ರ ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಕೆಳಗಡೆಗೆ ನಿಮಗೆ 5 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೂ ಸಾಕು, ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡಿ. ಕ್ಯಾಂಡಲ್ ಲೋ ಬ್ರೇಕ್ ಆದರೆ ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ಆರ್ ರೆಸಿಸ್ಟೆನ್ಸ್ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ವ್ಯೂ. ಇದ್ರ ಒಳಗಡೆ ಇದೊಂದು ಫ್ಲಾಗ್, ಇದ್ರ ಒಳಗಡೆ ನಾವು ಯಾವುದೇ ರೀತಿಯ ಟ್ರೇಡ್ ಮಾಡಲ್ಲ. ಓಕೆ, ನೀವು ಯಾರಾದರೂ ಮಾಡ್ಕೊಳ್ಳೋದ್ರೆ ನಿಮ್ಮ ಇಷ್ಟ, ನಾವು ಮಾಡಲ್ಲ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರ್ತದೆ. ಎಕ್ಸ್ಪೈರಿಗಿಂತ ಒಂದು ದಿವಸ ಮುಂಚೆ ದಿವಸ ಈ ಥರ ಸೈಡ್ ವೇಸ್ ಇದೆ ಅಂದರೆ ಎಕ್ಸ್ಪೈರಿ ಅನ್ನೋದು ಸ್ವಲ್ಪ ಟ್ರೆಂಡಿಂಗ್ ವಾಲೆಟಲ್ಲಿ ಇರ್ತದೆ. ನಾಳೆ ನೋಡ್ಕೊಳ್ಳಿ ನಿಫ್ಟಿಯಲ್ಲಿ. ಇದು ನಿಫ್ಟಿ levels. ನೀವು 0 to hero plan ಮಾಡ್ತಿರೋ, ಬೇರೆ ಏನು ಮಾಡ್ಕೋತಿರೋ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಅನಾಲಿಸಿಸ್ನ. ಇದು ನಿಫ್ಟಿ. ಇದ್ರ ಕೆಳಗಡೆ ಬಂದರೆ OTMನ ಬೈ ಮಾಡ್ಬೋದು. ಓಕೆ, ಇಲ್ಲಿಗೆ ಬಂದಮೇಲೆ ಫೈಟ್ ಆದಮೇಲೆ ಮತ್ತೆ ಇಲ್ಲಿಂದ ಕೂಡ OTMನೇ ಬೈ ಮಾಡ್ಬೋದು. ಓಕೆ, ಎರಡೂ ಕಡೆ OTMನ ಮಾಡ್ಬೋದು. ಇಲ್ಲಿ OTM ಮಾಡಬಾರ್ದು, ಈ ಸೈಡ್ ವೇಸಲ್ಲಿ OTM ಮಾಡಬಾರ್ದು. ಟ್ರೆಂಡಿಂಗ್ ಮಾರ್ಕೆಟಲ್ಲಿ ಮಾತ್ರ OTM ಮಾಡಬೇಕು. ಸೈಡ್ ವೇಸಲ್ಲಿ ಮಾಡಿದ್ರೆ OTM ಅನ್ನೋದು ಮೈನಸ್, DKಯಿಂದ ಮೈನಸ್ ಆಗ್ತದೆ. ಓಕೆ, ಇಲ್ಲಿ ಕೂಡ 0 to hero try ಮಾಡ್ಬೋದು, ಇಲ್ಲಿ ಕೂಡ 0 to hero try ಮಾಡ್ಬೋದು. ಒಂದು ಇನ್ ಕೇಸ್ ಕರೆಕ್ಷನ್ ಬಂದಿಲ್ಲ ಅಂದರೆ ರೆಸಿಸ್ಟೆನ್ಸ್ ಬ್ರೇಕ್ ಆಗಿ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಿಮ್ಮ ಟಾರ್ಗೆಟ್ ಏನಿದೆ ಈ ಪ್ರೈಸ್ನ ನೀವು ಬೈ ಮಾಡಿಕೊಂಡ್ರೆ ನಿಮಗೆ 0 to hero chances ತುಂಬ ಚೆನ್ನಾಗಿ ವರ್ಕ್ ಆಗೋದು ಆಪ್ಷನ್ಸ್ ಇದ್ದಾವೆ. ಓಕೆ, ನಿಮ್ಮ ಪ್ಯಾಟ್ರನ್ನಲ್ಲಿ ಟಾರ್ಗೆಟ್ ಯಾವುದಿರುತ್ತೋ ಅದನ್ನು ಬೈ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಇದು Nifty levels, 0 to hero levels. ಇದು ಬ್ಯಾಂಕ್ ನಿಫ್ಟಿ levels. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. This is all educational. ಬನ್ನಿ sir, Good evening, ಬನ್ನಿ sir.
Good evening sir. Sir, sorry sir.
This is all educational purpose only. Okay, thank you very much. ನಾಳೆ ಸಿಗೋಣ. ಬಾಯ್.